ಕೇರಳ ಕರ್ನಾಟಕ ಗಡಿ ಪ್ರದೇಶದ ನಂದರ ಪದವಿನಿಂದ ಪೊಯ್ಯತ್ತಬೈಲ್ ಮೂಲಕ ಕೇರಳದ ಸುಂಕದಕಟ್ಟೆಗೆ ಸಂಪರ್ಕ ಬೆಸೆಯುವ ರಸ್ತೆಯ ಅಯೋಮಯ ಸ್ಥಿತಿಯನ್ನು ಹಲವು ಬಾರಿ ಜನಪ್ರತಿನಿಧಿಗಳಿಗೆ ತಿಳಿಸಿ ದುಂಬಾಲು ಬಿದ್ದರೂ ಪ್ರಯೋಜನವಾಗದ ಸ್ಥಿತಿ ಅರಿತ ಬಿಜೆಪಿ ಯುವ ನಾಯಕ ಭರತ್ ಕುಲಾಲ್ ಮಿತ್ತಾವು ಅವರ ಸಹೋದರಿ ತೇಜಾಕ್ಷಿ ಹಾಗೂ ಅವಳ ಗೆಳತಿ ಚೈತ್ರ ಎಂಬವರು ತಮ್ಮೂರಿನ ದಯನೀಯ ಸ್ಥಿತಿಯನ್ನು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಗಮನಕ್ಕೆ ಬರುವಂತೆ ಪತ್ರವೊಂದನ್ನು ರವಾನಿಸಿದ್ದರು. ಈ ಬಾಲೆಯರ ಪತ್ರಕ್ಕೆ ತಕ್ಷಣ ಸ್ಪಂದಿಸಿದ ಪ್ರಧಾನಿಯವರ ಕಚೇರಿಯ ವಿಭಾಗೀಯ ಅಧಿಕಾರಿ ಮುಕುಲ್ ದೇಶಪಾಂಡೆ ತಕ್ಷಣ ದುರಸ್ತಿಗೊಳಿಸುವಂತೆ Ministry of Road and Transport ಕಾರ್ಯದರ್ಶಿಯವರಿಗೆ ಆದೇಶ ಪತ್ರ ಕಳಿಸಿದ್ದಾರೆ. ಗೆಳತಿಯರ ಪ್ರಯತ್ನಕ್ಕೆ ಪ್ರಧಾನಿ ಕಾರ್ಯಾಲಯ ಸ್ಪಂದಿಸಿದ ಬಗ್ಗೆ ಊರವರು ಸಂತಸ ವ್ಯಕ್ತಪಡಿಸಿದ್ದು, ಇಂತಹ ಪ್ರಕ್ರಿಯೆ ಬಹುಶಃ ನರೇಂದ್ರ ಮೋದಿಯವರ ಕಾಲದಲ್ಲಿಯೇ ಆರಂಭಗೊಂಡಿರುವುದು ನೆಮ್ಮದಿ ತಂದಿದೆ ಎನ್ನುತ್ತಾರೆ ಸ್ಥಳೀಯರಾದ ಬಾಬುಗಟ್ಟಿ ಹಾಗೂ ಆನಂದ ಪೊಯ್ಯತ್ತಬೈಲ್. ಮನುಷ್ಯ ಸಂಕುಲಕ್ಕೆ ನಡೆದಾಡಲು ಸಾಧ್ಯವಾಗದ ಯಾವುದೇ ವಾಹನದವರು ಈ ಊರಿಗೆ ಬರಲು ಹಿಂದೇಟು ಹಾಕುವ ಈ ಶಾಪಯುಕ್ತ ರಸ್ತೆ ಆದಷ್ಟು ಶೀಘ್ರ ದುರಸ್ತಿ ಕಾಣಲಿ ಎಂದು ಸ್ಥಳೀಯರ ನಿರೀಕ್ಷೆಯಾಗಿದೆ.